CSR ಯೋಜನೆಯಲ್ಲಿ ಬಡವರಿಗೆ ಅನುಕೂಲವಾಗಲಿ, ಯಾಕಂದ್ರೆ ತುರ್ತು ಪರಿಸ್ಥಿತಿಯಲ್ಲಿ ಹೆರಿಗೆ ಇರ್ಬೋದು, ಆ ಮಗುಗೆ ವೆಂಟಿಲೇಟರ್ ಇರ್ಬೋದು, ಅಪಘಾತ ಸಮಯದಲ್ಲಿ ವೆಂಟಿಲೇಟರ್ ಅವಶ್ಯಕತೆ ಇದೆ ಅಂತೇಳಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನೀಡಿದ್ದಂತಹ 50 ವೆಂಟಿಲೇಟರ್ಗಳನ್ನು ಕೋಲಾರ ಹೃದಯ ಭಾಗದಲ್ಲಿರುವ ಶ್ರೀ ನರಸಿಂಹ ಜಿಲ್ಲಾಸ್ಪತ್ರೆಯ ಅಲ್ಲಿನ ಆಡಳಿತ ಅಧಿಕಾರಿಗಳ, ಆಡಳಿತ ವೈದ್ಯಾಧಿಕಾರಿಗಳು ಇರ್ಬೋದು, ಅಲ್ಲಿ ವೈದ್ಯರು, ಆಡಳಿತ ಮಂಡಳಿಯ ನಿರ್ಲಕ್ಷ್ಯದಿಂದ ಕೊಠಡಿಯಲ್ಲಿಯೇ ತುಕ್ಕು ಹಿಡಿತಾ ಇದೆ. ಇದಕ್ಕೆ ಹೊಣೆಗಾರರು ಯಾರು? ಅಲ್ಲಿನ ಶಾಸಕರಾದಂತಹ ಕೊತ್ತೂರು ಮಂಜಣ್ಣವರೇ ಹಾಗೂ ಉಸ್ತುವಾರಿ ಸಚಿವರಾದಂತಹ ಬೈರತಿ ಸುರೇಶ್ ಅವರೇ, ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರೇ, ಯಾವ್ದಾನ ಕಾರ್ಯಕ್ರಮ ಇದ್ರೆ ಬರ್ತೀರಾ? ಹೆಣ್ಣು ಸಿಂಗಾರ ಆದ ಕಟ್ಟ ಆಸ್ಪತ್ರೆ ಸಿಂಗಾರ ಮಾಡ್ತಾರೆ, ಕಟ್ ಮಾಡ್ತೀರಾ? ಯಾರನ್ನ ಹೋರಾಟದ ಒಂದು ಸಮಸ್ಯೆ ಬಗ್ಗೆ ನಿಮಗೆ ಮನವರಿಕೆ ಮಾಡ್ಕೊಳ್ಬೇಕಾದ್ರೆ ಆ ಒಂದು ಮನವಿಯನ್ನು ಸ್ವೀಕರಿಸಲು ನಿಮಗೆ ಸಮಯಾವಕಾಶ ಇಲ್ಲ. ಇವತ್ತು ಆ ಆಸ್ಪತ್ರೆಯಲ್ಲಿ ಒಂದು ಕಡೆ ವೆಂಟಿಲೇಟರ್ಗಳನ್ನ ಮೂಲೆ ಗುಂಪು ಮಾಡಿದ್ದಾರೆ, ಇನ್ನೊಂದು ಕಡೆ ಆ ಆಸ್ಪತ್ರೆ ಸಿಬ್ಬಂದಿ ಲಕ್ಷ ಲಕ್ಷ ಸಂಬಳ ಪಡೀತಾರೆ. ಅಲ್ಲಿನ ನರ್ಸ್ಗಳು ಕೆಲವರು ಮಸ್ತ್ ಮಸ್ತ್ ಡ್ಯಾನ್ಸ್ ಅಂತೆ. ದಯವಿಟ್ಟು ಹೇಳ್ತಾ ಇದ್ದೀನಿ ಆರೋಗ್ಯ ಸಚಿವರೇ, ಅವರು ಡ್ಯಾನ್ಸ್ ಮಾಡೋದಕ್ಕೆ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು ಕ್ಲಬ್ ಅನ್ನು ಓಪನ್ ಮಾಡ್ಬಿಡಿ. ಅದರಲ್ಲಿ ಡ್ಯಾನ್ಸ್ಗಳಾಡ್ಕೊಂಡು ಕುಣಿದಂಗಿರಲಿ. ಬಡ ರೈತ ಕೂಲಿ ಕಾರ್ಮಿಕರು ಗ್ರಾಮೀಣ ಪ್ರದೇಶದಿಂದ ಬಂದು, ಸ್ವಾಮಿ ಹೆರಿಗೆಗೆ ಬಂದಿದ್ದೀನಂದ್ರೆ ಮಗು ಅಡ್ಡ ತಿರ್ಕೊಂಡೈತೆ, ಮಗು ಕಕ್ಕ ತಿನ್ಬಿಟ್ಟಿದೆ, ಜಾಂಡೀಸ್ ಬಂದ್ಬಿಟ್ಟಿದೆ ಅಂತ ಹೇಳಿ ಮೆಡಿಕಲ್ ಕಾಲೇಜಿಗೆ ಇಲ್ಲ ಅಂದ್ರೆ ನಿಮ್ಮದೇ ಸಿಬ್ಬಂದಿ ಮಾಡಿರೋ ಹಾಸ್ಪಿಟಲ್ಗೆ ರವಾನೆ ಮಾಡ್ತಿರಲ್ಲ, ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ಬಡವರ ಬೆಲೆಗೆ, ಅವರ ಆರೋಗ್ಯಕ್ಕೆ ಬೆಲೆನೇ ಇಲ್ವಾ? ಇದು ನಾನ್ ನಿಮ್ ಕ್ವಶನ್ ಮಾಡ್ತಾ ಇದ್ದೀನಿ. ಜಿಲ್ಲಾ ಉಸ್ತುವಾರಿ ಸಚಿವರೇ, ಏನೋ ಸ್ಥಳೀಯ ಶಾಸಕರು ಅವ್ರು ಹೇಳ್ತಾರೆ, ಇವು ನಾನು ಸಿಂಗಪೂರ್ ಮಾಡಾಕಿದ್ನಿ ಕೋಲಾರ ಅಂತೇಳಿ. ವೆಂಟಿಲೇಟರ್ ಸಮಸ್ಯೆ ಎಲ್ಲಿ ಗಂಟ ಬಂತು? ಯಾರ ಮೇಲೆ ಕ್ರಮ ಕೈಗೊಂಡಿದ್ದೀರಾ? ಮಸ್ತ್ ಮಸ್ತ್ ಡ್ಯಾನ್ಸ್ ಆಡಿದಂತ ನರ್ಸ್ಗಳ ಮೇಲೆ ಏನ್ ಕ್ರಮ ಕೈಗೊಂಡಿದ್ದೀರಾ? ಈ ಒಂದು ನರಸಿಂಹ ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿರುವಂತಹ ವೆಂಟಿಲೇಟರ್ ಉಪಯೋಗಿಸದ ಒಂದು ಹಗರಣವನ್ನು ಮತ್ತು ಮಸ್ತ್ ಮಸ್ತ್ ಡ್ಯಾನ್ಸ್ ಆಡಿರುವಂತಹ ನರ್ಸ್ಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅವರನ್ನು ಕೆಲಸದಿಂದ ವಜಾ ಮಾಡಬೇಕು ಮತ್ತು ಸರ್ಕಾರಿ ಜಿಲ್ಲಾಸ್ಪತ್ರೆಯನ್ನು ಉಳಿಸುವ ಮುಖಾಂತರ ಬಡ ರೈತ ಕೂಲಿ ಕಾರ್ಮಿಕರ ಆರೋಗ್ಯವನ್ನು ರಕ್ಷಣೆ ಮಾಡಬೇಕು. ಅದು ಸರ್ಕಾರದಿಂದ ಬಂದ ಔಷಧಿಗಳನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿರುವ ಡ್ರಗ್ಸ್ ಕಂಟ್ರೋಲರ್ಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕಂತೇಳಿ.
ತಿಂಗಳ 23ರ ಮಂಗಳವಾರದಂದು.
ಜಾನುವಾರುಗಳ ಸಮೇತ ನಾವು ಎತ್ತುಗಳಿಗೆ ಹೊಲ ಮೇಯ್ಸ ಹೊಲ ಉಳ್ಳವಾಗ ಇದಾಗ್ತಾ ಇದ್ವಿ, ಏನೋ ಕುಡಿ ಕುಡಿ ಬರ್ತಾ ಇದೆ, ಯಾಕಂದ್ರೆ ಅದೇನು ಮಾತಾಡಬಾರ್ದು ಅಂತೇಳಿ. ಆ ರೀತಿ ಹಸುಗಳಿಗೆ ಮತ್ತು ಎಮ್ಮೆಗಳಿಗೆ ಹಾಕುವ ಮುಖಾಂತರ ಸರ್ಕಾರಿ ನರಸಿಂಹರಾಜ ಜಿಲ್ಲಾಸ್ಪತ್ರೆಯ ಹಗರಣವನ್ನು ಈ ಕೂಡಲೇ ಸೂಕ್ತ ಅಧಿಕಾರಿಗಳು ತನಿಖೆ ಮಾಡಲು ಒತ್ತಾಯಿಸಿ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಈ ಹೋರಾಟಕ್ಕೆ ಎಲ್ಲ ನಾಗರಿಕರು, ಬಡ ರೈತ ಕೂಲಿ ಕಾರ್ಮಿಕರು, ರೈತ ಸಂಘದ ಪದಾಧಿಕಾರಿಗಳು, ಪ್ರಗತಿಪರ ಸಂಘಟನೆಗಳು ಸಹಕರಿಸಿ ಸರ್ಕಾರ ಆಸ್ಪತ್ರೆಯನ್ನು ಉಳಿಸಬೇಕಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀವಿ.